ಇವತ್ತು ನಾವು ನಾವು ಹೊಂಟೀವಿ ನಮ್ಮ ಹೊಲಕ್ಕ. ನೋಡ್ರಿ, ಬಂತ ನಮ್ಮ ಹೊಲ್ದನ್ ಮನಿ.
ಬಾ, ನೀನೇ ಹಾಕ್ ಬಾ.
Hello, welcome back to the channel. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅನ್ಕೊಂತ ಇವತ್ತು ನಾವು ನಾವು ಹೊಂಟೀವಿ ನಮ್ಮ ಹೊಲಕ್ಕ. ನಾನು ಹೋಗಲ್ದ ಭಾಳ ದಿನ ಆಗೈತಿ. ನಾನು ಮದುವೆಕಿನ ಮೊದಲೊಮ್ಮೆ ಬಂದಿದ್ದೆ ಅಷ್ಟ. ಇವತ್ತು ಹೋಗುಣ ಅಂತೇಳಿ ಹೊಂಟೀವಿ. ಬುತ್ತಿ ಎಲ್ಲ ಕಟ್ಕೊಂಡು ಹೊಂಟೀವಿ ನಾವು. ಇದು ನಮ್ಮ ಹೊಲಕ್ಕೆ ಹೋಗೋ ದಾರಿ. ಫುಲ್ ಕಳ್ಳಿ ಗಿಡ ಅದಾವಿಲ್ಲೇ. ಇವತ್ತು ಹೋಮ್ ಟೂರ್ ಮಾಡಿದಾಗ ಹೊಲ್ದನ್ ಮನಿ ತೋರ್ಸೋಕ್ಕಾಗಿರಲಿಲ್ಲ, ಇವತ್ತು ತೋರಿಸ್ತೀನಿ ನಾನು. ನೋಡ್ರಿ ನೀವು. ಇಲ್ಲ, ಪರವಾಗಿಲ್ಲ ಬಾ. ನೋಡ್ರಿ, ಬಂತ ನಮ್ಮ ಹೊಲ್ದನ್ ಮನಿ.
ಬಾ, ನೀನೇ ಹಾಕ್ ಬಾ. ಇವೆಲ್ಲ ಆಕಳು.
ಹಾಂ, ಏನದು?
ಆಕಳು. ಅದು ಎತ್ತು, ಅಲ್ಲೂ ಒಂದಿದೆ ಎತ್ತು. ಅಲ್ಲೇ ಹಾಡು ಮಾಡಿದ್ದಾರೆ.
ನೋಡ್ರಿ, ನಮ್ಮ ಹೊಲ ನೋಡ್ಕೊಂಬಿಡ್ರಿ. ಇದು ಇದು ಮನಿ ನಾ ಹೇಳಿದ್ನಲ್ಲ. ನಮ್ಮ ಅತ್ತಿ ಇಲ್ಲಿ ಕಾಯಿಪಲ್ಯ ಎಲ್ಲ ಹಾಕ್ತಾರೆ, ಅಂದ್ರೆ ತರಕಾರಿನ. ಬಟ್ ಇವಾಗ ಇನ್ನೂ ಹಾಕಿಲ್ಲ, ಇನ್ನೂ ಹಾಕ್ಬೇಕಂತ ಬೀಜ ಎಲ್ಲ ತಂದೆ. ಇಲ್ಲಿ ಇಲ್ಲಿ ಫುಲ್ ಹಾಕ್ತಾರ. ಸ್ವಲ್ಪ ಬದ್ನಿ ಗಿಡ ಅವೆಲ್ಲ ಅದಾವ ಇಲ್ಲಿ, ತೋರಿಸ್ತೀನಿ. ಹಾಂ, ಬದ್ನಿಕಾಯಿ ಆಗೈತೆ ನೋಡು. ಇಲ್ಲೊಂದು ದೊಡ್ಡದೈತಿ. ಇಲ್ಲೊಂದೆಲ್ಲ ನೋಡಿದೆ.
ಇಲ್ಲಿ.
ಹಾಂ, ಇಲ್ಲೇ ಇಷ್ಟ.
ಅದು ನಿಂಬೆಹಣ್ಣಿನ ಗಿಡ ಗಿಡ ಬದ್ನಿಕಾಯಿ, ಕರಿಬೇವು ಗಿಡ, ತೆಂಗಿನಕಾಯಿ ಗಿಡ, ತೆಂಗಿನ.
ಅಯ್ಯಯ್ಯಯ್ಯ.
ಏ ನಿಂದೋಲೆ
ಕಿನ್ನಿ ತೆಗ್ದತೆ.
ಅಮ್ಮಮ್ಮ ಮ್ಯಾಪಿಗೆ
ಎಲ್ಲ ಐಟಮ್ಸ್ ಎಲ್ಲ ಇಟ್ಟಾರ ಇದ್ರಾಗ. ಇದ ನೋಡ್ರಿ ನಮ್ಮ ಹೊಲ್ದಾನ ಮನಿ. ಇಷ್ಟ ಇಷ್ಟ ನಮ್ಮ ಈಗಿನ ಈಗ ಇದ್ದಿದ್ದ ಮನೆ ಕಟ್ಟೋಕಿನ ಮೊದಲು ಇವರು ಈ ಮನೆಗಿದ್ರು. ಇಲ್ಲಿ ಹಳೆ ಫೋಟೋಸ್ ಎಲ್ಲ ಅದಾವು. ಇದು ಯಾರ್ದು?
ಮಾಮ ಇಲ್ಲದ ನೋಡ್ರಿ.
ಹಾ, ಇಲ್ಲೇ ಇಲ್ಲಿ ಇಲ್ಲಿ ನಮ್ಮ ಹುಡುಗ ಇದ್ದಾರೆ. ಇದು ಅಂದ್ರೆ ನನ್ನ ಹಸ್ಬೆಂಡ್. ಇದು ಯಾರು? ದ್ಯಾಮಣ್ಣನ?
ಹಾ, ಅವರು ಇಬ್ರು ನಮ್ಮ ಆಂಟಿ.
ಇದು ನಮ್ಮ ದೊಡ್ಡ ಆಂಟಿ, ಅಂದ್ರೆ ನನ್ನ ಹಸ್ಬೆಂಡ್ ಇದು ದೊಡ್ಡ ಅಕ್ಕ ಇವರು. ಒಂದು ನಿಮಿಷ, ಇದು ಹಿಡ್ಕೊ ಇಲ್ಲಿ. ಇವರು ನನ್ನ ಹಸ್ಬೆಂಡ್ ಇದು ದೊಡ್ಡ ಅಕ್ಕ, ಇವರು ಸಣ್ಣ ಅಕ್ಕ. ಇಲ್ಲಿಬ್ರು ಒಟ್ಟಿಗೆ ಇದ್ದಾರೆ ನೋಡ್ರಿ.
ಮಾ ಅಲ್ಲ,
ಇದು ಇವರ ಮಗ.
ಅಲ್ಲದ ನೋಡ್ ಮಾಮ, ಯಾವ ಫೋಟೋದಾಗ ಅಲ್ಲಿ ಇತ್ತಾಗದ
ಫುಲ್ ಎಡಿಟಿಂಗ್ ಇದೆ. ಇದಾ
ಮಾಮ ಯಾರನ್ನ ಅದ್ರಾಗ ಅಣ್ಣನ ಕೇಳ್ಬೇಕು ನೋಡು.
ಇದ ಇರ್ಬೇಕು ನನ್ನ ಪ್ರಕಾರ. ಯಾರನ ಇದ್ರಾಗ ಇದಾನ?
ನಾಳೆ ನಾಳೆ ಅದು ಪುನೀತ್ ರಾಜ್ಕುಮಾರ್.
ಹಾ, ಸಿಕ್ಕಿದ್ದೆಲ್ಲ ಇಲ್ಲಿ ಇಟ್ಟಾರ.
ಸವಿ ನೆನಪಿನ ಕಾಣಿಕೆ ಅನೇಕ
ಹಳೇದ್ ಇದು ನಮ್ಮ ದೊಡ್ಡ ಆಂಟಿ, ಅಂದ್ರೆ ನಮ್ಮ ಹಸ್ಬೆಂಡ್ ಇದು ದೊಡ್ಡಕ್ಕ, ಚಿಕ್ಕಕ್ಕ. ಇದ್ರಾಗ ಭಾರಿ ಚಂದ ಕಾಣಕತ್ತಾರ ನೋಡ. ಸೀರೆ ಚಂದ ಐತದ. ಇದು ಅವ್ರ ಹಸ್ಬೆಂಡ್, ಚಿಕ್ಕಕ್ಕ.
ನಾವು
ಸಾಕ್ ಬಿಡ್ರಿ, ಬ್ಯಾಟ್ ಹಿಂದೆ ಹೋಗಿದ್ರು ಬರ್ರಿ ಅವ್ನ.
ಇದು ದಡವ.
ನೀವು ಆಡ್ತೀರಾ?
ಆ ಇವ್ರದೊಂದು ಮಿಡ್ಲ್ ನೋಡ್ರಿ. ನಮ್ಮ ಆಲ್ಬಮ್ ಬಂತು. ಇವರ ನೋಡ್ರಿ, ಫುಲ್ ನಮ್ಮದು ವಂಡರ್ಫುಲ್ ಮೂಮೆಂಟ್ನ ಕ್ಯಾಪ್ಚರ್ ಮಾಡಿದಾರೆ.
ನಂಬರ್ ಹಾಕೋಣ ಎಲ್ಲ.
ಅದು ನಾನು ಮತ್ತೆ ನೆಕ್ಸ್ಟ್ ಒಂದು ವ್ಲಾಗ್ ಮಾಡ್ತೀನಿ ಫುಲ್ ಆಲ್ಬಮ್ ಇನ್ನು ಕೇಳ್ಯಾರ. ಹಾಂ, ಹಿಂಗೈತಿ. ಅದರದ್ದೆಲ್ಲ ಅವಾಗ ತೋರಿಸ್ತೀನಿ ನಾನು. ಇವಾಗ ಬೇಕಾದರೆ ಇವಾಗ ನಾನು ಅವ್ರದ್ದು ಕಾಂಟ್ಯಾಕ್ಟ್ ಕೊಡ್ತೀನಿ.
ಓಕೆ ಸರ್, ಟ್ರಾನ್ಸ್ಪರೆಂಟ್.